ಬೆಳಕೇ ಇಲ್ಲದ ದಾರಿಯಲ್ಲಿ ನಡೆಯಬಹುದು, ಆದರೆ ಕನಸುಗಳೇ ಇಲ್ಲದ ದಾರಿಯಲ್ಲಿ ಹೇಗೆ ನಡೆಯುವುದು? ಕನಸು ಬದುಕಿನ ಸಂಜೀವಿನಿ ಇದ್ದಂತೆ. ಕನಸು ಈ ಮೂರಕ್ಷರದ ಪದದಲ್ಲಿ ಎಷ್ಟೊಂದು ಮಾಯೆ ಇದೆ ಅಲ್ವಾ? ಪ್ರತಿಯೊಬ್ಬ ಮಾನವರು ಕನಸುಗಾರರೇ ಹೌದು. ಪುಟ್ಟ ಕಂದಮ್ಮನ ನಿದ್ದೆಯ ನಗುವಿನಿಂದ ಹಿಡಿದು ಜೀವನದ ಇಳಿಜಾರಿನ ಅಂಚಿನಲ್ಲಿರುವ ಅಜ್ಜ ಅಜ್ಜಿಯವರೆಗೂ ಯಾರೂ ಕನಸಿನಿಂದ ಮುಕ್ತರಲ್ಲ. ಕನಸು ಕೇವಲ ನಿದ್ದೆಯಲ್ಲಿ ಬರುವ ಚಲನಚಿತ್ರವಲ್ಲ, ಅದು ಗಾಢ ಮನಸ್ಸಿಗೆ ನವಚೈತನ್ಯವನ್ನು ತುಂಬುವ ಒಂದು ಅದ್ಭುತ ಶಕ್ತಿ. ನಮ್ಮ ಇಂದಿನ ಕನಸುಗಳೇ ನಾಳಿನ ಭವಿಷ್ಯದ ದಿಕ್ಸೂಚಿಗಳು. ಜಗತ್ತಿನ ಶ್ರೇಷ್ಠ ಚಿಂತಕರು ಕನಸಿನ ಬಗ್ಗೆ ಏನು ಹೇಳಿದ್ದಾರೆ ಗೊತ್ತಾ? ಭಾರತದ ಹೆಮ್ಮೆಯ ಪುತ್ರ doctor A P J Abdul Kalam ಹೇಳುತ್ತಾರೆ, ನೀವು ಮಲಗಿದಾಗ ಕಾಣುವುದಲ್ಲ ಕನಸು, ಯಾವುದು ನಿಮ್ಮನ್ನು ಮಲಗಲು ಬಿಡುವುದಿಲ್ಲವೋ ಅದೇ ನಿಜವಾದ ಕನಸು. ಅದೇ ರೀತಿ ಪ್ರಸಿದ್ಧ ಸಾಹಿತಿ ಅನಾಟೋಲ್ ಫ್ರಾನ್ಸ್ ಹೇಳುವಂತೆ, ನಾವು ಮಹತ್ತರವಾದದ್ದನ್ನು ಸಾಧಿಸಬೇಕಾದರೆ ಕೇವಲ ಕೆಲಸ ಮಾಡಿದರೆ ಸಾಲದು, ಕನಸು ಕಾಣಬೇಕು. ಕೇವಲ ಯೋಜಿಸಿದರೆ ಸಾಲದು, ಅದನ್ನು ನಂಬಬೇಕು. ನಮ್ಮ ಪಠ್ಯದಲ್ಲಿರುವ ಮುಪ್ಪಿನ ಷಡಕ್ಷರಿಯವರ ತಿರುಕನ ಕನಸು ಪದ್ಯವು ಇದೇ ಸತ್ಯವನ್ನ ಸಾರುತ್ತದೆ. ಒಬ್ಬ ಬಡವ ತನ್ನ ಹರಿದ ಚಾಪೆಯ ಮೇಲೆ ಮಲಗಿ ರಾಜನಾಗುವ ಕನಸು ಕಾಣುತ್ತಾನೆ. ವಾಸ್ತವದ ಕಟುಸತ್ಯಗಳ ನಡುವೆಯೂ ಈ ಕ್ಷಣದ ಕನಸು ಅವನಿಗೆ ಸ್ವರ್ಗ ಸುಖವನ್ನ ನೀಡುತ್ತದೆ. ನೋಡಿ, ಕನಸು ಎಂಬುದು ಬರೀ ಭ್ರಮೆಯಲ್ಲ, ಅದು ಬದುಕಿನ ಬವಣೆಗಳಿಗೆ ನಮ್ಮನ್ನು ಅಣಿಗೊಳಿಸುವ ತಾಲೀಮು. ಗೋವಿನ ಹಾಡು, ನಾಗರ ಹಾವು ಅಥವಾ ಈ ತಿರುಕನ ಕನಸು ಇವೆಲ್ಲವೂ ಕೇವಲ ಪದ್ಯಗಳಲ್ಲ, ಇವು ಕನ್ನಡಿಗರ ಮನೆಯ ಜೋಗುಳದ ಹಾಡುಗಳು. ತಿರುಕನೊಬ್ಬ ಕನಸಿನಲ್ಲೇ ರಾಜ್ಯವಾಳುತ್ತಾನೆ, ಪಂಚಭಕ್ಷ ಸೇವಿಸುತ್ತಾನೆ, ರೇಷ್ಮೆಯ ಮೆತ್ತೆಯ ಮೇಲೆ ಹೊರಳಾಡುತ್ತಾನೆ. ಆದರೆ ಮರುಕ್ಷಣವೇ ಶತ್ರು ಸೈನ್ಯ ಮುತ್ತಿಗೆ ಹಾಕಿದಂತೆ ಭಾಸವಾಗಿ ಎಚ್ಚರಗೊಳ್ಳುತ್ತಾನೆ. ಅಲ್ಲಿ ಉಳಿಯುವುದು ಬರೀ ಖಾಲಿ ನೆಲ ಮತ್ತು ವಾಸ್ತವ. ಆದರೆ ಸ್ನೇಹಿತರೆ, ಈ ಕನಸು ಕಂಡ ಗಳಿಗೆಯಲ್ಲಿ ಅವನು ಅನುಭವಿಸಿದ ಸುಖ ಸುಳ್ಳಲ್ಲವಲ್ಲ. ವಾಸ್ತವ ಎಷ್ಟೇ ಕಟುವಾಗಿದ್ರೂ ಕನಸು ನಮ್ಮ ಮನಸ್ಸಿಗೆ ಹೂವಿನಂತಹ ಮೃದುತ್ವವನ್ನು ನೀಡುತ್ತದೆ.
ಕೊನೆಯದಾಗಿ ಅಮೆರಿಕದ ಲೇಖಕಿ ಎಲಿನರ್ ರೂಸ್ವೆಲ್ಟ್ ಅವರ ಸುಂದರ ಸಾಲೊಂದು ನೆನಪಾಗುತ್ತಿದೆ. ತಮ್ಮ ಕನಸುಗಳ ಸೌಂದರ್ಯವನ್ನು ನಂಬುವವರಿಗೆ ಮಾತ್ರ ಭವಿಷ್ಯದ ಬಾಗಿಲು ತೆರೆಯುತ್ತದೆ. ಆದ್ದರಿಂದ ಆತ್ಮೀಯರೇ, ಕನಸು ಕಾಣೋಣ. ತಿರುಕನಂತೆ ಕಂಡ ಕನಸು ಕಮರಿ ಹೋಗಬಹುದು, ಆದರೆ ಛಲವಂತನಾಗಿ ಕಂಡ ಕನಸು ನನಸಾಗೇ ಆಗುತ್ತದೆ. ನಮ್ಮೆಲ್ಲರ ಕನಸುಗಳಿಗೆ ರೆಕ್ಕೆಗಳಿರಲಿ, ಆದರೆ ನಮ್ಮ ಪಾದಗಳು ವಾಸ್ತವದ ನೆಲದ ಮೇಲಿರಲಿ. ಶುಭವಾಗಲಿ. ಮುಪ್ಪಿನ ಷಡಕ್ಷರಿಯವರು ಬದುಕನ್ನೇ ಹಾಡಾಗಿಸಿದ ಯೋಗಿ. ಕಾಲ ಸುಮಾರು ಹದಿನಾರನೇ ಶತಮಾನ. ವಿಜಯನಗರ ಸಾಮ್ರಾಜ್ಯದ ವೈಭವ ಮಸುಕಾಗಿದ್ದ ಸಂಧ್ಯಾಕಾಲವದು. ಆದರೂ ಕನ್ನಡ ನಾಡಿನ ಸಾಹಿತ್ಯದ ದೀಪ ಮಾತ್ರ ಪ್ರಜ್ವಲಿಸುತ್ತಲೇ ಇತ್ತು. ಆ ದೀಪಕ್ಕೆ ಎಣ್ಣೆ ಎರೆದ ಮಹಾನ್ ಚೇತನವೇ ಮುಪ್ಪಿನ ಷಡಕ್ಷರಿಯವರು. ಪುಣ್ಯನದಿ ಕಾವೇರಿಯ ತೀರ, ಪ್ರಕೃತಿಯ ಮಡಿಲಲ್ಲಿರುವ ಕೊಳ್ಳೆಗಾಲ ಸೀಮೆ, ಅಲ್ಲಿ ಶಾಂತ ಸುಂದರವಾದ ಶಂಭುಲಿಂಗ ಬೆಟ್ಟ. ಆ ಬೆಟ್ಟದ ಏಕಾಂತದಲ್ಲಿ ತಪಸ್ಸು ಮಾಡುತ್ತಾ ಲೌಕಿಕ ಜಗತ್ತನ್ನ ಮರೆತು ಶಿವಧ್ಯಾನದಲ್ಲಿ ಲೀನವಾಗಿರುವ ಯೋಗಿಯೇ ಮುಪ್ಪಿನ ಷಡಕ್ಷರಿಯವರು. ಇವರು ಕೇವಲ ಕವಿಯಾಗಿರಲಿಲ್ಲ, ಅಂತರಂಗದ ಅರಿವನ್ನು ಕಂಡುಕೊಂಡ ಶಿವಯೋಗಿಗಳಾಗಿದ್ದರು. ಇವರು ಪ್ರಸಿದ್ಧ ಸಂತಕವಿ ನಿಜಗುಣ ಶಿವಯೋಗಿಗಳ ಸಮಕಾಲೀನರು ಎಂಬುದು ಇವರ ಹೆಗ್ಗಳಿಕೆ. ಸಾಮಾನ್ಯವಾಗಿ ಕಾವ್ಯ ಓದಲು ಇರುತ್ತದೆ, ಆದರೆ ಇವರ ಕಾವ್ಯ ಹಾಡಲು ಹುಟ್ಟಿದ್ದು. ಇವರು ರಚಿಸಿದ ಸುಬೋಧ ಸಾರ ಎನ್ನುವ ಕೃತಿ ಕನ್ನಡ ಸಾಹಿತ್ಯದ ಒಂದು ಅಕ್ಷಯ ಪಾತ್ರೆ. ಇದು ಕೇವಲ ಪದ್ಯಗಳ ಸಂಕಲನವಲ್ಲ, ಸ್ವರವಚನಗಳ ಸಾಗರ. ತಿರುಕನ ಕನಸು ಕವಿತೆಯನ್ನ ನೀವು ಕೇಳಿರಬಹುದು. ಮೇಲ್ನೋಟಕ್ಕೆ ಇದೊಂದು ತಮಾಷೆಯ ಕಥೆಯಂತೆ ಕಂಡರೂ ಅದರ ಅಂತಳ ಅಂತರಾಳದಲ್ಲಿ ಅಡಗಿರುವುದು ಜೀವನದ ಅಶಾಶ್ವತೆಯ ಸತ್ಯ. ಬದುಕೇ ಒಂದು ಕನಸು. ಇಲ್ಲಿ ರಾಜನಾದವನು ಒಂದೇ, ತಿರುಕನಾದವನೂ ಒಂದೇ ಎಂಬ ಅದ್ವೈತ ತತ್ವಗಳನ್ನು ಸರಳ ಕನ್ನಡದಲ್ಲಿ ಜನಸಾಮಾನ್ಯರಿಗೆ ಉಣಬಡಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಅವರ ಸಾಲುಗಳನ್ನೊಮ್ಮೆ ಗಮನಿಸಿ. ಶಿವಯೋಗಾಷ್ಟಕದಲ್ಲಿ ಇರಲಿ ಅಥವಾ ಅವರ ಕೈವಲ್ಯ ಪದ್ಧತಿಯ ಹಾಡುಗಳಿರಲಿ, ಅಲ್ಲಿರುವುದು ಒಂದೇ ವೈರಾಗ್ಯ. ಸಂಸಾರ ಎಂಬ ಸಾಗರವನ್ನು ದಾಟಲು ಭಕ್ತಿ ಎಂಬ ನಾವೇ ಬೇಕು ಎಂದು ಸಾರಿದ ಈ ಸಂತ ಕ್ಲಿಷ್ಟವಾದ ವೇದಾಂತವನ್ನು ಹಳ್ಳಿಯ ಜನಪದ ಭಾಷೆಗೆ ಇಳಿಸಿದವರು. ಅದಕ್ಕಾಗಿಯೇ ಇಂದಿಗೂ ಅವರ ಪದಗಳು ಕನ್ನಡಿಗರ ನಾಲಿಗೆಯಲ್ಲಿ ನಲಿದಾಡುತ್ತಿವೆ. ಸುಮಾರು ಐನೂರು ವರ್ಷಗಳು ಕಳೆದಿವೆ. ಕಾವೇರಿ ನದಿಯಲ್ಲಿ ಎಷ್ಟೋ ನೀರು ಹರಿದು ಹೋಗಿದೆ. ಆದರೆ ಶಂಭುಲಿಂಗ ಬೆಟ್ಟದ ತಪಸ್ವಿ ಹಚ್ಚಿದ ಜ್ಞಾನದ ಅಣತೆ ಇಂದಿಗೂ ಆರದೆ ಉಳಿದಿದೆ. ಅಂತಹ ಮಹಾನ್ ಚೇತನ ಮುಪ್ಪಿನ ಷಡಕ್ಷರಿಗಳಿಗೆ ನಮ್ಮದೊಂದು ಭಾವಪೂರ್ಣ ನಮನ.
ತಿರುಕನೋರ್ವ ನೂರ ಮುಂದೆ ಮುರುಕು ಧರ್ಮಶಾಲೆಯಲ್ಲಿ ಹೊರಗಿರುತ್ತಲೊಂದು ಕನಸ ಕಂಡನೆಂತೆನೆ. ಪುರದ ರಾಜ ಸೊತ್ತರವಗೆ ವರಕುಮಾರರಿಲ್ಲದಿರಲು ಕರಿಯ ಕೈಗೆ ಕುಸುಮ ಮಾಲೆ ಇತ್ತು ಪುರದೊಳು. ನಡೆದು ಯಾರ ಕೊರಳಿನಲ್ಲಿ ತೊಡರಿಸುವುದೋ ಅವರ ಪಟ್ಟ ಕೊಡೆಯರನ್ನು ಮಾಳ್ಪೆವೆಂದು ಬಿಟ್ಟರಲ್ಲಿಯೇ. ಒಡನೆ ತನ್ನ ಕೊರಳಿನಲ್ಲಿ ತೊಡರಿಸಲ್ಕೆ ಕಂಡು ತಿರುಕ ಪೊಡವಿಯಾನ್ಮನಾದೆನೆಂದು ಹಿಗ್ಗುತ್ತಿದ್ದನು. ಪಟ್ಟವನ್ನು ಕಟ್ಟಿ ನೃಪರು ಕೊಟ್ಟರವಗೆ ಕನ್ಯೆಯರನು ನೆಟ್ಟನವನು ರಾಜ್ಯವಾಡ ಕನಸಿನಲ್ಲಿಯೇ.
ಭಟ್ಟನಿಗಳ ಕೂಡಿನಲ್ಲ ನಿಷ್ಠ ಸುಖದೊಳ್ಳಿರಲವಂಗಿ ಹುಟ್ಟಿ ಹೆಣ್ಣು ಗಂಡು ಮಕ್ಕಳಾಗಲಾಗಲೇ.
ಓಲಗದಲ್ಲಿರುತ್ತ ತೊಡೆಯ ಮೇಲೆ ಮಕ್ಕಳಾಡುತ್ತಿರಲು ಲೀಲೆಯಿಂದ ಚಾತುರಂಗ ಬಲವ ನೋಡುತ್ತಾ ಲೋಲನಾಗಿ ನುಡಿದ ನಿನಿತು ಕೇಳು ಮಂತ್ರಿ ಸುತರುಗಳಿಗೆ ಬಾಲೆಯರನು ನೋಡಿ ಮಾಡುವೆ ಮಾಡಬೇಕಿಲೇ. ನೋಡಿ ಬನ್ನಿರೆನಲು ಜೀಯ ನೋಡಿ ಬಂದೆವೆನಲು ಬೇಗ ಮಾಡು ಮದುವೆ ಮಂಟಪದೊಳು ಸಕಲ ಕಾರ್ಯವ. ಗಾನವಾಗಿ ಸಂಭ್ರಮಗಳು ಮಾಡುತ್ತಿದ್ದ ಮದುವೆಡನು ಕೂಡಿ ಬಕ್ಕಿಳ ರಾಜರೆಲ್ಲ ಮೆಚ್ಚುವಂದದಿ. ಧನದ ಮದವು ರಾಜ್ಯ ಮದವು ತನುಜ ಮದವು ಯುವತಿ ಮದವು ಜನಿತಮಾಗಿ ಕನಸಿನಲ್ಲಿ ಹಿಗ್ಗುತ್ತಿರ್ತನು.
ಅನಿತರೊಳಗೆ ಮುದಿದಲು ಪರದಂಡು ಮನೆಯ ಮುತ್ತಿದಂತೆ ಯಾರೇ ಕನಸ ಕಾಣುತ್ತಿರ್ದ ತಿರುಕ ಹೆದರಿ ಕಣ್ಣ ತೆರೆದನು. ಮಿರೆಯುತ್ತಿದ್ದ ರಾಜ್ಯವೆಲ್ಲ ಹರಿದು ಹೋಯಿತೆನುತ ತಿರುಕ ಮರಳಿ ನಾಚಿ ಬೇಡುತ್ತಿದ್ದ ಹಿಂದಿನಂತೆಯೇ. ತಿರುಕನೋರ್ವನೂರ ಮುಂದೆ ಮುರುಕು ಧರ್ಮಶಾಲೆಯಲ್ಲಿ ಹೊರಗಿರುತ್ತಲೊಂದು ಕನಸ ಕಂಗನೆಂತೆನೆ.